ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸಂಧ್ಯಾಗ ನಿಂತ ಸಿಗ್ನಲ್ ಕೊಡ್ತಾನು. ನಮ್ಮ ಅತ್ತಿ ಮಗ ಸಂಧ್ಯಾಗ ನಿಂತ ಸಿಗ್ನಲ್ ಕೊಡ್ತಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗ ಒಂದ ದಾರ ಕಟ್ಟನು. ನಮ್ಮ ನಾಟಕ ಹುಡುಗ ಕಾಲಾಗ ಒಂದ ದಾರ ಕಟ್ಟನು.
ಯಾಕವ ಮಗಳ
ಹೇಳಪ್ಪ.
ಬರೇ ಬರಾಸಿಲ್ಲ ಹೊಂಟಿಲ್ಲ?
ನಿಮ್ಮ ಅವನು ಎಲ್ಲಿ ಹೊಂಡಿ ಅಂತ ಕೇಳಕತ್ತಿಲ್ಲ. ನಾಲ್ಕರಾಗ ಹುಟ್ಟಿದ್ ನನ್ನ ಮಗನು. ಅಲ್ಲಯ್ಯಪ್ಪ, 4 ದಿವಸದ ಮನೆಗೆ ಬಂದಿಲ್ಲಲ್ಲ, ನೀ ಎಲ್ಲಿ ಹೋಗಿದ್ದಿ ಅಂತ?
ಯಾಕಂತ ಕೇಳ್ತಿಲ್ಲವ? ರವಿ ಮಾಮ ಪಿಕ್ಚರ್ ಬಂದಿತ್ತ ನೋಡಾಕಂತ ಇಲ್ಲೇ ರಾಂಧ್ರಕ್ಕೆ ಹೋಗಿದ್ನೆ.
ಇವತ್ತು ಯಾಕ ಟೈಮ್ ಸುಮಾರು ಐತ್ ನಂದು, ಎಲ್ಲೆಲ್ಲ ಬೀಳಕತ್ತಾವ ನಿಂದ್ರ. ಅಲ್ಲಯ್ಯಪ್ಪ, ಇದ್ರಾಗ ಕೆಟ್ಟ ನೋಡಿ ನೀನು ಪೂರ.
ಯಾಕ?
ಅಲ್ಲಯ್ಯಪ್ಪ, ಯಾಕಂತ ಕೇಳ್ತಿಲ್ಲ ನೀನು? ಅವನು ಆ ರವಿ ಮಾಮಗ ನಮ್ಮಂತ ಹುಡುಗಿಯರ್ ಯಾರು ಮಾಮನ ಅನ್ಲಿಲ್ಲ ಅಂತ, ಅದಕ್ಕೆ ರವಿ ಮಾಮ ಪಿಕ್ಚರ್ ತೆಗದ ನಮ್ಮಂತ ಹುಡುಗಿಯರ್ ಕಡೆಯಿಂದ ಮಾಮ ಅನ್ಸ್ಕೊಳಕತ್ತಾನವ.
ಹಂಗ ಮಾಮ ಅನ್ನೋ ಆಗತ್ತಂತ ಹೇಳಿ ಯಾರು ನಾಟಕ ನೋಡಾಕಂತ ಹೇಳಿ ಇಲ್ಲೇ ರಾಂಧ್ರಕ್ಕೆ ಹೋಗಿದ್ನೆ.
ಹಾ, ನಾಟಕ ನೋಡಕಂತ ಹೋಗಿದ್ದೆಪ್ಪ. ಆ ನಾಟಕ ಮತ್ತ ಸಂಗೀತ ಬಳಗ ನಮ್ಮ ನಿಂಗರಾಜನ ಚಿತ್ರ ಬಂದ್ಕೊಟ್ಟವ್ರದ್ದು ಇರ್ಬೇಕಲ್ಲ,
ಬಂದೂನು ಬಳಗ ಆಯ್ತು ಅಂತ ನೋಡಾಕ ಹೋದ್ರ ನೋಡೋರ್ ಕಣ್ಣಾಗ ಮಣ್ಣು ಹಾಕಿ ಎಲ್ಲರೂ ಓಡಿ ಹೋಗಿ ಹಂಗ ತಾನು ಮಾಡಿ ಓನೋದ ಓಡೋದ್ ನೋಡು.
ಹೆಸರು ಬದಲಾಸಂಗಿಲ್ಲ. ಹಾ, ಎಲ್ಲಿಗೆ ಹೋದಯ್ಯಪ್ಪ?
ನನ್ನ ಮಗ್ಗಲ ಕುಂತ ಹುಡುಗಿಗೆ ರೇಪ್ ಮಾಡಾಕ್ ಹೋಗಿ ತಲೆ ಹಾಪ ಮಾಡಿಕೊಂಡು ಇಲ್ಲೇ ಅರಬಿಂಚಿ ತಾಂಡಾಕ ಹೋಗ್ಯಾನ.
ಅಲ್ಲ ಅಯ್ಯಪ್ಪ, ಮತ್ತ ಆ ದೇವೇಂದ್ರ ಕುಮಾರ್ ಇದ್ದಿದ್ದಿಲ್ಲ ನಿಪ್ಪ, ಎಲ್ಲಿ ಹೋಗಿದ್ದ?
ಪಾಪ ಅವನ ಏನ್ ಮಾಡಂದಿ, ತನ್ನ ಗೊಂದಲ ಬಂದಲ ನೋಡ್ಲಾರ್ದ ಗುಡಿ ಮುಂದ, ದೇವರ ಗುಡಿ ಮುಂದ ಜೋಪ ಮಾಡ್ಕೊಂಡ ಕುಂತಿದ್ದ.
ಹೆಸರು ಅಲ್ಲೇ ಅಲ್ಲಯ್ಯಪ್ಪ, ದೇವೇಂದ್ರ ಕುಮಾರ್ ಇದ್ದಿದ್ದಿಲ್ಲ, ಮತ್ತೆ ಶ್ರೀಕಾಂತ್ ಎಲ್ಲಿ ಹೋಗಿದ್ದ?
ಪಾಪ ಸಿರ್ಕಂತ ಏನ್ ಮಾಡಂದಿ, ರಾತ್ರಿ ಹಗಲೆಲ್ಲ ಅವನ್ ಕನಸ್ನಾಗ ಬರ್ತಾಳ ಅಂತ ಹೇಳಿ ಮಲ್ಲೇಶಿಗೆ ಹಚ್ಚಿ ಹೋಗ್ಯಾನಂತ.
ಮತ್ತ ಮಲ್ಲೇಶಿಗೆ ಶಾಂತ ಮಾಡೋರು ಯಾರಪ್ಪ?
ಅವನ ಕತೆ ಕೇಳಿಲ್ಲ ತಂಗಿ.
ಏ ಹೇಳಪ್ಪ, ಹೇಳು.
ಕಲ್ಲವ ಮಲ್ಲವ
ಹಾ ಹಾ,
ಜಾನಪದ ರೆಕಾರ್ಡ್ ಬಂದ ಕೂಡಲೇ ತನ್ನ ಲಗ್ನದ ನೆನಪಾಗಿ ತನ್ನ ತಲೆ ಹಾಪ ಮಾಡಿಕೊಂಡು
ಬರ್ಲಿ.
ಮಗ್ಗಳ ಕುಂತಿದ್ದ ಚೋರ್ ದಸ್ಲಿ ಮುತ್ತಜ್ಜನ ಕೊಳ್ಳಾಗ ತಾಳಿ ಕಟ್ಟೇ ಬಿಟ್ಟ.
ಅವ್ವ, ಅವಾಗ ಸುಮ್ಮನೆ ಬಿಟ್ನಾ?
ಅವನ್ಯಾಕ ಸುಮ್ಮನೆ ಬಿಡ್ತಾನ?
ಹಾ.
ಗಿಡ್ಡ ಗಿಡ್ಡರಿಗೆ ಮೂರ್ ಬುದ್ಧಿ ಅಂದಂಗ, ಅಯ್ಯೋ ಕೆಲಸ ಕಟ್ಟಂದಂಗ ಆ ಕಡೆ ಈ ಕಡೆ ನೋಡಿ ಒಂದ 70 ವರ್ಷದ ಮಗ್ಗಲ ಕುಂತು ಹುಡುಗಿಯವ.
ಹಾ.
ನಿನ್ ಮುಂದೆ ಹೇಳ್ತೀನಿ,
ಹೇಳ್ತಿ.
ಸಟ್ನ ಎದ್ದವ
ಹಾ.
ಕೊಳ್ಳಿಗೆ ತಾಳಿ ಕಟ್ಟೇ ಬಿಟ್ಟ ನೋಡು.
ಆ ಮುದುಕಿ ಸುಮ್ಮನೆ ಬಿಟ್ಲಾ?
ಅವಳು ಯಾಕೆ ಸುಮ್ಮನೆ ಬಿಡ್ತಾಳ? ಸಟ್ನ ಎದ್ದಾಕಿ ಅಯ್ಯೋ ನನ್ನ ಗಾನಕ್ಕೆ ಹೋಗಿಲೆ, ಅಯ್ಯೋ ನನ್ನ ಗಾನ ಗಂಧರ್ವ, ಅಯ್ಯೋ ನನ್ನ ಗಜದ ಗುಣದ ಪುಂಡ, ನನ್ನ ಹೀರೋ ಹೊಂಡ ಅಂದಾಕಿ ದೇಕಿ ಬಡದೇ ಬಿಟ್ರು ನೋಡು.
ಅಯ್ಯೋ ಯಪ್ಪ, ಅವಾಗ ನೀ ಏನ್ ಮಾಡಕತ್ತಿದ್ಯಪ್ಪ?
ಮುಂದೇನಾಗತ್ತವ, ಇದೆಲ್ಲ ಸಂಗೀತ ಹಾಳಾದ ನಾವು ಬಾರ್ಸೋ ಹೊರ್ತಕ್ಕ ಹಲಗೆ ಕಾದು ಹರ್ಕೊಂಡು ನಮ್ಮ ಪೆಂಡಾಲ್ ಮಾಲಕನ ಕೋಳಾಗೋಗಿ ಬಿತ್ ನೋಡು.
ಹಾ. ಹೋಗಲ್ ಬಿಟ್ಟನ್ನಿ, ಹೋಗಲ್ ಬಿಡಿಯಪ್ಪ. ಅಲ್ಲ, ಮತ್ತ ನೀವ್ ಎಲ್ಲೆಲ್ಲಿ ಕುಂತಿದ್ರಿ, ಏನೇನ್ ಮಾಡಕತ್ತಿದ್ರಿ ಅದನ್ನ ಹೇಳಲ್ಲ.
ಬಾರ್ಸಿ ಬಾರ್ಸಿ ನುಗ್ಗಾದ ನಮ್ಮ ಬಾಡಿ
ಹಾ.
ಲಾಡ್ ಹೊಡಿಯಾಕ ಶುರು ಮಾಡೇ ಬಿಟ್ಟ ನೋಡು ತಂಗಿ.
ಒಳ್ಳೆ ಒಳ್ಳೆ ಒಳ್ಳೆ. ಹಾ.
ತನ್ನ ಸೋರಿಲ್ಲದ ಪೆಟ್ಟೆ.
ಏನೇಪ್ಪ ಅದು ಬಾರ್ಸೋದು? ಏನದ್ ಚಾಲು ಮಾಡಿದ್ದು?
ಎಲ್ಲಿ ಮಾಡಿ ಮನಿ?
ಜಮ್ಕಂಡ್ಯಾಗ.
ಬಾಗ್ಲೆ ಕಡಿ, ಬಾಗ್ಲೆ ಕಡಿ.
ಎಲ್ಲಿ ಅವನು ಹೊರ್ತಕ್ಕ ನನ್ನ ಬಾಧೆ ಉಬ್ಬತ್ತಂತ ಹೇಳಿ ಹರಿದಂತೋಡಿ ಬಂದ ನೋಡು.
ಹಾ. ಹೇಳಿ. ಅಯ್ಯೋ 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 ಅಯ್ಯೋ, ಲೇ ನಿಮ್ಮವನು ಸಾಕ್ ಬಿಡಿಯಪ್ಪ, ಹೊತ್ತ ಇರ್ತದ ಸಡ್ಲ್ ಬಿಟ್ರ ದೊಡ್ಡ ಕಮಾಯಿನ ಮಾಡಿದ್ದಿ. ನಡಿ ಇನ್ ಪಟ್ನ ಮನೆಗೆ ನಡಿ, ನಾ ದೇವ್ರಿಗೆ ಹೋಗಿ ಬರ್ತೀನಿ.
ಸಟ್ನ ಬಾರವ, ನನಗ ಮೊದಲ ವೇಳೆ ಆಗೈತಿ. ಇಲ್ಲಿ ಆರ್ಮಂಚಿ ತಾಂಡಾಕ್ ಹೋಗಿ
ಹಾ.
ಸ್ವಲ್ಪ ಕಂಟ್ರಿ ಕೊಡದ ಮನೆಗೆ ಬರ್ತೀವಿ ಸಟ್ನ ಬಾ.
ಕುದುರೆ ಯಾವ್ದಿದು? ಆಯ್ತಳೆಪ್ಪ, ಹಂಗಾದ್ರ ನಾ ಬರ್ತೀನಿ ಅಂತ ನಡಿ. ನೀನ್ ಅವನು ಮುದುಕಾದ್ರು ತನ ಹಡಿಬಿಟ್ಟಿ ಚಾಳಿ ಬಿಡ್ಲಿಲ್ಲ ನಮ್ಮಪ್ಪ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಿದಲ್ಲ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಿದಲ್ಲ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸಳಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸಳಂಗ ಮಾಟ, ಮಾಡಿದ್ದ ಮರತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಜಾತ್ರೆಗೆ ಬಂದಾಳ, ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ತಂದಾಳ, ಹೊಟ್ಟಿ ಉರಿಸಲಾಳ ಬಗಲಾಗ ಕೂಸನ್ನು ತಂದಾಳ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳೆಯ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳೆಯ ನಾ ನಿನ್ನ, ಮರದಿಲ್ಲ ಗೆಳೆಯ ಸಾಯೋತಾನ ನೀ ನನ್ನ ಜೀವನ, ನಾನಿನ ಸ್ವಾದರ ಸೊಸೀನ ನನ್ನ ಮುದ್ದಿನ ಮವನಿನ, ನಾನಿನ ಸ್ವಾದರ ಸೊಸೀನ ನನ್ನ ಮುದ್ದಿನ ಮವನಿನ.
ತಿಂಡಿಗೆ ಬಿದ್ದ ಹುಡುಗಿ ನಿನ್ನ ಮಾಡಿದ ನಿನ್ನ ಪ್ರೀತಿ, ನಿಮ್ಮ ಮನಿ ಮಂದಿಗೆಲ್ಲ ಗೊತ್ತ ಇದ್ದ ತಿಂಡಿಗೆ ಬಿದ್ದ ಹುಡುಗಿ ನಿನ್ನ ಮಾಡಿದ ನಿನ್ನ ಪ್ರೀತಿ, ನಿಮ್ಮ ಮನಿ ಮಂದಿಗೆಲ್ಲ ಗೊತ್ತ ಇದ್ದ. ಯಾವ ಧೈರ್ಯ ಮ್ಯಾಲ ಚಾ ಕುಡಿಯಾಕ ಕರೀತಿ, ಯಾವ ಧೈರ್ಯ ಮ್ಯಾಗ ನೀ ಚಾ ಕುಡಿಯಾಕ ಕರೀತಿ, ಯಾರು ಇಲ್ಲ ಬಾರೋ ಅಂತ ಬಾಗಲದಾಗ ನಿಲ್ಲದೆ ಜಾತ್ರೆಗೆ ಯಾಕ ಹುಡುಗಿ ನೀನು ಬರಲಿಲ್ಲ, ಕಾಡುವ ಜಾತ್ರೆಯಾಕ ನೀನು ಬರಲಿಲ್ಲ, ಹೋದ ಹಚ್ಚುವಾಗ ಚಂದಗ ಮಾತಾಡಲಿಲ್ಲ, ಹೋದ ಹಚ್ಚುವಾಗ ಚಂದಗ ಮಾತಾಡಲಿಲ್ಲ, ಹುಡುಗಿ ಮಾತಾಡಲಿಲ್ಲ, ಹುಡುಗಿ ಮಾತಾಡಲಿಲ್ಲ.
ಅವಾಗ ಲವ್ ಆತೋ ಲಫಡಾತೋ
ಏನಾತು ಮತ್ತೇನಾತ?
ಮೊನ್ನೆ ಇವದ ಮದುವೆ ಆತೋ,
ಸುಳ್ಳ.
ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತೋ. ಲವ್ ಆತೋ ಲಪಡಾತೋ ಮೊನ್ನೆ ಇವದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರೆದೋದಾಗ ಮನದಲ್ಲಿ ನವ ಕೂಡಿದ ಜಾಗ ಈಗ ಖಾಲಿ ಖಾಲಿ.
ಎಲ್ಲವಳ ಗುಡ್ಡಕ್ಕ ಬರಗಿಟ್ಟಿ ಓಣನ ಹುಡುಗ್ಯಾರ ದೋಣಿ, ಎಂತೆಂದ ಬಿಡತನ ನನಗಾಡಿ ಕರುವಿಗದಾಗ ಕಣ್ಣ ಹೊಡಿ, ಇದ್ದುರಾನ ಮುತ್ತಿನ ಬುಲ್ಬುಲ್ಲ ತಿರುಗಾಡೋಣ ಬಾರ ಗುಡ್ಡಲ್ಲ. ಎಲ್ಲವಳ ಗುಡ್ಡಕ್ಕ ಬರಗಿಟ್ಟಿ ಓಣನ ಹುಡುಗ್ಯಾರ ದೋಣಿ, ಎಂತೆಂದ ಬಿಡತನ ನನಗಾಡಿ ಕರುವಿಗದಾಗ ಕಣ್ಣ ಹೊಡಿ, ಇದ್ದುರಾನ ಮುತ್ತಿನ ಬುಲ್ಬುಲ್ಲ ತಿರುಗಾಡೋಣ ಬಾರ ಗುಡ್ಡಲ್ಲ. ಇದ್ದುರಾನ ಮುತ್ತಿನ ಬುಲ್ಬುಲ್ಲ ತಿರುಗಾಡೋಣ ಬಾರ ಗುಡ್ಡಲ್ಲ.
ಬನ್ನೂರ ತಾಂಡ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ನನ್ನ ಹುಡುಗಿ.
ನಿಂತಾಳ.
ಹೈಸ್ಕೂಲ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಎಲ್ಲದ
ಬನ್ನೂರ ತಾಂಡ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ನನ್ನ ಹುಡುಗಿ, ನಿಂತಾಳ ನನ್ನ ಹುಡುಗಿ. ಹೈಸ್ಕೂಲ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ.
ಬಾಜು ಊರಿನ ಗೆಳೆಯ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲಿ ನೀನ ಇಲ್ಲ. ನಿನ್ನ ಸಿಟ್ಟರ ಬ್ಯಾರೆ ನನ್ನ ತಲೆಯಾಗಿಲ್ಲ. ನಿನಗ ನೀನು ಹೋಗಿ ನಾ ಮನೆ ಮಂದಿಗೆಲ್ಲ ನಿನ್ನ ಬಿಟ್ಟ ಬದುಕಾಗ ಯಾಕ ಮನಸ್ಸ ಕೇಳುತ್ತಿಲ್ಲ. ರಾತ್ರ ರಾತ್ರಗ ಹೋಗಿದ್ನೋ ಬಿದ್ದ ಸಾಯಕ. ನನ್ನ ಜೀವದ ಗೆಳತಿಯರು ಇದ್ರು ಕಾಯಕ.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಹೌಡ್ಯಾಗ ಎಳದಿದ್ದಿ ಹೊರ ಹೊತ್ತ ರಾತ್ರ್ಯಾಗ, ಹೌಡ್ಯಾಗ ಎಳದಿದ್ದಿ ಹೊರ ಹೊತ್ತ ರಾತ್ರ್ಯಾಗ.
ತೇರಿ ಮೇರಿ ತೇರಿ ಮೇರಿ ತೇರಿ ಮೇರಿ ಕಹಾನಿ, ತೇರಿ ಮೇರಿ ತೇರಿ ಮೇರಿ ತೇರಿ ಮೇರಿ ಕಹಾನಿ. ನಾನು ನೀನು ಇಬ್ಬರು ಕೂಡಿ ಹೋಗೋನು ಜೋಡಿ.
ದೇವಲಿಗೆ ಹೋಗುವ ನಾಲಿ ಮನೆಯನ್ನು ನೋಡಿದಲ್ಲಿ ವಾಲಿಗನ್ನೇ ನೋಡ್ತಾರಲ್ಲ, ಯಾಕ?
ಓಹೋ ಹೋ, ಹಿಂಗೈತೆ ಇದ್ರ ಹಕ್ಕಿಗತ್ತ. ಗಂಡೆಂಬ ಹುಡುಗ ಹೆಂಡ ಕೊಡ್ದಾಗ ಕಂಡವ್ರ ಕಾಲು ಹಿಡಿತೇನಂತಲ್ಲ, ಯಾಕೆ?
ಇದೇನಪ್ಪ ವಾಪ ತುದ್ರ ಓದದ ಹೆಣ್ಣು ಬೀದಿಯಲ್ಲಿ ನಿಂತು ಈ ಜಾದುಗಾಲ ಮುಂದೆನ ತಿಳುಮಂತ ಹಾತಾಳಲ್ಲ, ಏನಿದು?
ತೊದಲ ಬಾಯಿ ಗಂಡಿ, ಕರಿ ಒಣಕೆ ತುಂಡಿ, ನೀ ಓದೋದಿಲ್ಲ ಬರ್ರಿ ವಂಡೆ, ಸ್ವಲ್ಪ ಮಕ ತೋರ್ಸಲೇ ಕನ್ನಡದ ಗಂಡಿ.
ಬಿಲಿ ಬಿಲಿ ನೋಡ್ಬ್ಯಾಲ ಎಲೆ ದುಳ್ಗಿ, ಒಂದ ಗುದ್ದಿದ ಹಿಡಿತೀನಿ ತೆಲಗಿ.
ಏಯ್
ಯಾಕೆ ತಿರ್ತಿಲೇ ಹುತ್ತಬಲ್ಗಿ, ತುಂಬಾ ಕುಂದರ್ಲೇ ಕತಬಲ್ಗಿ.
ಲೇ ತೋದಿಲ್ಲ, ಯಾಕಲ ನೀನು ಮೊದಲೇನು ಕಾಲು ಬದಲು?
ಅಯ್ಯೋ ನೀನ ನಮ್ ರಿಂಟಾಳಿ ಚಕೋರಿ
ಹಾ, ಒಂದ ಬಿಟ್ರಾಕತ್ ನೀನು ಪ್ಯಾಂಟ್ ನಿಕ್ಕಲ್ಲಿ.
ಬಂದ್ರ ಸಾಕು ಮುಗಿಸ ನಿನ್ನ ನಕಲಿ, ಈಗ ಒದಿತೀನಿ ತೋರಿಸಿ ನಿನ್ನ ಬೈದಾಲಿ.
ಏಯ್, ಏನದು ಹೊಡೆಯೋದು, ಏನದು ಹೊಡೆಯೋದು?
ಪೋತಾ ಪೋತಾ ಒದಿತೀನಂದೆ ನನ್ನ ರಾಣಿ.
ನೀ ಫೋಟೋ ಹೊಡಿತೀನಂದೆ ರಾಜ. ಅಲ್ಲ, ಹೆಂಗ್ ಹೊಡಿತಿ ನೋಡೋಣ ಮತ್ತ. ಹೆಂಗ್ ತಗ ತೋರ್ಸ್, ತಳಗಿಂದ ಹೊಡೆಯವ ನೀನು.
ಮ್ಯಾಗಿಂದ ಹೊಡಿತೀನಿ, ತೆಳಗಿಂದ ಹೊಡಿತೀನಿ, ನಡಬರ್ಕದಂತೂ ಬಿಟ್ಟ ಬಿಡ್ಲಾರ್ದಂಗ ಹೊಡಿತೀನಿ.
ಅದ ಹೊಡೆದ್ ಹೊಡೆದ ಈ ದಾಡಿ ಬಿಟ್ಟಿ ಅಂದಂಗಾತ.
ಅಲ್ಲ, ಒಂದ್ ಹುಡುಗಿ ಕೈ ಕೊಟ್ಟಿದ್ದಕ್ಕ ಡ್ಯಾಡಿ ಬಿಟ್ಟಿದ್ನಿ. ಈ ಡ್ಯಾಡಿ ನೋಡಿ ಇನ್ನೊಂದು ಹುಡುಗಿ ಸಟ್ಟಾಗ್ಯಾಳ.
ದಾಡಿ ನೋಡು ಹುಡುಗಿ ಸಟ್ಟಾಗ್ಯಾಳ,
ಡ್ಯಾಡಿ ನೋಡಿನೇ ಸಟ್ಟಾಗ್ಯಾಳ.
ಮತ್ತೇನಾರು ನೋಡಿಲ್ಲ ಮಾರ.
ಮತ್ತೆ ನೋಡ್ತಾಳ
ಆಯ್ತಳ ಹಂಗಾದ್ರೆ ನಾನು ರೆಡಿಯಾಗಿ ನಿಂದ್ರಲ್ಲ, ಹೊಡಿತ್ಯಾ? ನಿಂದ್ರೋದು ಬೇಡ. ಅಲ್ಲಿ ಹೆಂಗ್ ಹೊಡಿತಿ, ಏನ್ ಹೊಡಿತಿ ಸ್ವಲ್ಪ ಹೇಳಲ್ಲ.
ಚಂದಾಗಿ ನಿಂದಾರ. ಈ ಈ ಈ ಸೈಡ್ ಬಾ, ಸ್ವಲ್ಪ ಮ್ಯಾಗೆತ್ತು.
ಏ ಏನ
ಓಡ್ನಿ ಓಡ್ನಿ ಓಡ್ನಿ
ಏನ ಹಾ ಮೂಗ ಏ ಒತ್ ಜರ
ಓಡ್ನಿ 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 ಓಡ್ನಿ. ಏ ಎಬಸ ಎಬಸ,
ಏನೋ ನೀ ಎಬ್ಬಿಸ್ಬೇಕ?
ಅಟ್ಟ ಮ್ಯಾಗ ಎಬಸ. ಮುಂದ್ ಕುಂತ್ ನೋಡವ್ರ ಬಾಳ ಮಂದಿ ಅದಾರ ಬಾಂದ್ರಸ್ ಮುಡ್ಯಾರ.
ಎಬ್ಬಿಸ್ಲೆ ಚಂದಂಗ ಹೊಡಿಬೇಕಾ ಮತ್ತ?
ಹೊಡ್ಯಾಕ ಬಂದಿನತ್ ಮೇಲೆ ಹೊಡಿಲಾರ್ದ ಹೋಕ್ಕಿ ನಾನು.
ನೀ ಹೊಡಿಲಿಲ್ಲ ಉಂಟ ನಾ ಹೊಡಿಬೇಕಾಗತ್ ಮತ್ತ. ನೋಡೋಣ ಎಲ್ಲ ಹೊಡ್ಯಾಕ ನಿತ್ರ 5 ನಿಮಿಷ ಹತ್ತು ಬರ್ದಾರ, ಇಷ್ಟೊತ್ತ ನಾವು ಹೊಡಿತಾರ?
ಅಳಗ್ಯಾಡ್ಸ್ಬೇಡ, ಸೀದಾ ನಿಂದರ. ಅಳಗ್ಯಾಡ್ಸ್ಬೇಡ, ಸೀದಾ ನಿಂದರ. ಅಳಗ್ಯಾಡ್ಸ್ಬೇಡ, ಸೀದಾ ನಿಂದರ.
ಏ ನಮ್ದು ಅಳಿಗಾಡು ಚಟ ಐತದ.
ಸೊಂಟ ಭಾರಿ ಅಳ್ಳಾಡ್ತೈತಿ.
ಹಾ ಅಳ್ಳಾಡ್ತೈತಲ್ಲ, ಅದ್ನೇ ಮತ್ತೆ ಫೋಟೋ ಹೊಡಿನಿ.
ಅಬ್ಬಬ್ಬಬ್ಬಬ್ಬಬ್ಬ. ಏ ಚಕೋರಿ, ಏನು ನಿನ್ನ ತುಂಡಾನ ದೇಹ, ಏನು ನಿನ್ನ ತುಂಬಿದ ಗಲ್ಲ, ಆಹಾಹಾ ಚಕೋರಿ, ಏನು ನಿನ್ನ ಸಂಪಿಗೆ ಅಂತ ಮೂಗು, ಆಹಾಹಾ ಚಕೋರಿ, ಏನು ನಿನ್ನ ದಾಳಿಂಬ್ರೆ ಬೀಜದಂತ ಹಲ್ಲುಗಳು.
ಹಾ ಅಯ್ಯಯ್ಯ,
ಇವನ್ನೆಲ್ಲ ನನ್ನ ಕ್ಯಾಮ್ರಾದಾಗಾಯಿಸಿ ನೋಡಿದ್ರೆ ಕಣ್ಣಲ್ಲೇ ನೋಡಿ ತೆಗಿಯಾಕ ಬರ್ದಂಗಾಗೈತಿ.
ಏನೋ ಹೊಡಿತೇವ ಉಲ್ಟಾ, ನಾ ಹೊಡಿಲು ಈಗ.
ಹಂಗೇನಿಲ್ಲ, ಇನ್ನಟ್ಟು ನಿನ್ನ ಫಿಗರ್ ಪಿಕಪ್ ಮಾಡಕತ್ತಿದ್ನೆ.
ಏನ ಅವನ ಈ ನಮೂನಿ ಹೊಡೆದ್ರೆ ಹೆಂಗಾಗತ್ ದೋಸ್ತ? ಪಟ್ನ ಹೊಡಿಯೋ ತಡ್ಕೊಳಕ್ಕಾಗೋಲ್ಲ.
Nana pate apati ke na apatia apati ke ku apati to apati kut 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 apataye.
ಹೊಡೆದಿಲ್ಲ ಇನ್ನ?
ಬರೀ ಪೂತಾ ಹುದಿದಕ್ಕೆ ಯಾಕೆ ಚುಕೋರಿ?
ಹಾ.
ಕೈ ಬರೀ ನಿನ್ನ ಪೂರ್ತಾ ಹೊದ್ಯಾಕಂತೂ ಎತ್ತಿದ ಕೈ ಈ ನಿನ್ನ ಪೂರ್ತಿ ಬಾದಿ ಫುಲ್ ತಲಿ ಮಾಡಿ ನನ್ನ ಮ್ಯಾಪ್ ನಕಾತದೊಳಗೆ ನಿನ್ನ ಹಾಪ ಬಿಗಲ್ ಕುಂದಿರ್ತಿ. ನಿನ್ನ ಕೊಂತದಿಂದ ನಿನ್ನ ಮುಗುತ್ತನದವ್ರಿಗೆ ಎಲ್ಲ ಮಾರ್ಕ್ ಮಾಡಿ ಕೈಯಾಗ ಕುಂತ ಹಿಡ್ಕೊಂಡು ದರಂಗ್ ತೆಗ್ಯಾಕ ತುರು ಮಾಡಿದಂದ್ರೆ ಕುಂತ ಇತ್ತು 5 ನಿಮಿಷದೊಳಗೆ ಎಲ್ಲ ಪ್ಲೇತ್ಗೆ ಹಿಂಗೆ ತಲೆಯಾಗಿ ಆಗಲೇ ತಯಾರಾಗಿ ತೈ ನಿನ್ನ ಅಂದಾದ ಪೋತಾ.
ದೇವ್ರನಿಗೆ ನೀ ಏನ್ ಹೇಳಿ ಅಂತ ನನಗೆ ಗೊತ್ತಾಗ್ಲಿಲ್ಲ.
ನಾ ಹೇಳಿದ್ ನನಗ ತಿಳ
ಪುಣ್ಯಕ್ಕೋಷ್ಟು ಹೊಡಿತಿಲ್ಲ ಸಾಕಷ್ಟ. ಆ ನಮೂನಿ ಹೊಡೆದ ಬಿಡ್ತಿಲ್ಲ?
ಒಟ್ಟು ಹೊಡ್ಯಾವ ಹೇಳಿ ಹಾಕ ಜಾಡ್ಸ
ರೆಡಿ? ಹೊಡ ಬಿಡಿ, ಬಿಡೋದು ಬೇಡ. ಗಿಚ್ಚಿ ಗಿಲ್ಗಿಲಿ.
ನಡುವೂರಾಗ
ಏನಾತ?
ಕಡದರ ಕಡಿಲಿ
ಕಚ್ಚ ಕಚ್ಚ ಕಡಿಲಿ.
ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗುದಿಲ್ಲ, ನಿಮ್ಮ ಪಾಡಾನಲ್ಲ,
ಬರ್ತಾನ ಬರ್ತಾನ.
ಯಾರ ಹಂಚಿಕೆ ನನಗಿಲ್ಲ.
ಹಿಂಗ್ಯಾಕದಿರಿ ಹಿಂಗ್ಯಾಕದಿರಿ ಹಿಂಗ್ಯಾಕದಿರಿ
ನೋಡ ನೋಡ.
ಹಿಂಗ್ಯಾಕದಿರಿ ಹಿಂಗ್ಯಾಕದಿರಿ.
ಬಾಂದ್ರಾಸ್ ಮುಂಡ್ಯಾರ ಭಾರಿ ಅದ.
1 2 3 4. ಊರಾಗ ಕಡದರ ಕಡಿಲಿ ಕರ್ತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನೆ ಕಡಗಾಗಿ ಬಾರ ನನ್ನ ಹಿಂದಿಂದ, ನೋಡಲು ಮುಂದಿಂದ ಸಜ್ಜಗೆ ನಿಂತಿನಿ ನಾಯಿಂದ, ಏನ ಕೈದಿ ಆಗಲಿ ನಿನ್ನ ಸಂಬಂಧ.
ಊರಿಗೂರ ಹತ್ತಿರ ಕುರಿ ನೋಡಲಾಗಿ ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ನನ್ನ ಹೆಣನ ಬಿಟ್ಟುಕೊಂಡು ಸಾರಿಗೆ ನಿನ್ನ ಹೋಗಾಗಿ ಹೈಸ್ಕೂಲ ಜೂಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ. ಯಾರದ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮೆಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನು ಹನ್ನೊಂದ ಆಗೈತಿ ನೀ ಹೋದ ಮ್ಯಾಲ. ಊರಾಗ ಹಡದರ ಕಣಿಗೆ ಬರತನ ಬಿಡುವುದಿಲ್ಲ, ಇಬ್ಬರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಗಿ, ಗಾಡಿ ಜೋರ ಹೊಡೆಯನ ಜಗಳಡಿ ಮಾತ ಬಿಡುವಾಗಿ. ಅಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಗಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಗಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಬಳಗ ಇಬ್ಬರು ಪುರುಷನ ಆದೇವರು. ಯಾವ ಜನ್ಮದ ಪುಣ್ಯದ ಬಲವೋ ದೇವತೆ ಹಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಮಣ್ಣುಗಳ ಹುಡುಗೋಣ ನಿನ್ನ ಮೇಲ ಜೀವ ಇಟ್ಟನ, ನೂರಾರು ಕನಸ ಕಟ್ಟೇನ, ನನ್ನ ಸಲುವಾಗಿ ಊರ ಬಿಟ್ಟೇನ, ನಿನ್ನ ಚಿಂತೆ ಮಾಡಿ ಮಾಡಿ ಒಳಗೊಳಗ ಸತ್ತೇನ. ಲಾ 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 ಲಾ.
ಲಾ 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 ಲಾ.
ಮಾವ, ಹೊಡೆದ್ಯಾ?
ಓಕೆ.
ಹೆಂಗ್ ಹೊಡ್ದಿ, ಹೆಂಗ್ ಬಂದೈತಿ ಸ್ವಲ್ಪ ತೋರಿಸ್ತೀಯ?
ಇಲ್ಲಿ ಬೇಡ, ಭಾಳ ಮಂದಿ ನೋಡ್ತಾರೆ, ಒಳಗೆ ಬಾ ತೋರಿಸ್ತೀನಿ.
ಏನ್ ತೋರಿಸ್ತಿ?
ಫೋಟೋ ಫೋಟೋ ತೋರಿಸ್ತೀನಿ, ಒಳಗೆ ಬಾ.
ಒಳಗ?
ಹಾ.
ಇಲ್ಲಪ್ಪಿ, ಇಲ್ಲೇ ತೋರಿಸ್ಬೇಕು ರಜಾ.
ಎಲ್ಲರೂ ನನ್ನ ಮೇಲೆ ಕಣ್ಣಿಟ್ಟಾರ ಈಗ. ನಮ್ಮ ಮನೆಯವ್ರು ಅಂತೂ ಭಾಳ ಕಣ್ಣಿಟ್ಟಾರ, ಮನೆಗೆ ಹೋದ್ರೆ ಕಾಟ್ ಕುದಿತಾರೆ.
ಶೆಡ್ಗ್ ಬಾ, ಶೆಡ್ಗ್ ಬಾ.
ಬುರ್ಗ ತೆಗಿತಾರ ಅಲ್ಲಿ ಹೋದ್ರ ಸಡ್ಡಿಗೆ.
ಶೆಟ್ಟಿಗೆ ಹೋಗೋಣ, ಶೆಟ್ಟಿಗೆ
ಹ್ಞೂ ಮತ್ತ. ಹಾ.
ನಡಿ, ಮತ್ತೆ ಹೋಗೋಣ.
ಹೋಗೋಣ.
ನಡಿ.
ಅಲ್ಲಿ ಒಳಗ ತೋರಿಸ್ತೀಯ?
ಒಳಗೆ.
ರೈಟ್.
ಅಂತೂ ಈ ಹೈಸ್ಕೂಲ್ ಪೋರಿ ನನ್ನ ಬಲಿಗಂತೂ ಬಿತ್ತ. ಹೆಂಗಾರ ಮಾಡಿ ಇವಳ ಮನೆ ಪ್ರವೇಶ ಮಾಡಿ ಇವಳ ಅಪ್ಪ ಅಮ್ಮ ಒಪ್ಪಿಸಿ ಈಕಿ ಕೊಲಿಲಿಗೆ ನಾ ತಾಲಿ ಕತ್ಲಿಲ್ಲ ಅಂದ್ರೆ ಸರ ನನ್ನ ಹೆಸರೇನ್ರಿ? ಓ ಹಾ ಹಾ, ನನ್ನ ಹೆಸರು ತೋದಲ್ ಚಂದ್ರಮನ ಅಲ್ಲ. ಟಾಟಾ, ಮತ್ ಬರ್ತೀನಿ ಸಾಧು.
छोड़ के न जाओ पिया।